ಟಾಸ್ ಮಾಡೋಣ. ಅಕಸ್ಮಾತ್ ಹೆಡ್ಸ್ ಬಂದರೆ ಪಲ್ಲವಿ ಮನೆಗೆ ವಾಪಸ್ ಬರ್ತಾಳೆ, ಟೇಲ್ಸ್ ಬಂದರೆ ಪಲ್ಲವಿ ಮನೆಗೆ ವಾಪಸ್ ಬರಲ್ಲ. ಟೇಲ್ಸಾ? ಲಾಸ್ಟ್ ಟೈಮ್ ಮಾಡೋಣ. ಮತ್ತೆ ಟೇಲ್ಸಾ? ಕಣ್ಣಿಗೆ ಕಾಣೋ ಎಲ್ಲ ಹೆಣ್ಣು ಒಂದೇ ರೀತಿ ಇರ್ತಾರಂತ ನಾನು ಅನ್ಕೊಂಡಿದ್ದೆ. ಆದರೆ ಪಲ್ಲವಿನ ನೋಡುವವರೆಗೂ ಮಾತ್ರ. ಪಲ್ಲವಿನ ನೋಡಿದ ತಕ್ಷಣ ಅವಳ ಸೌಂದರ್ಯಕ್ಕೆ ಎಂಥ ಗಂಡಸಾಗಿದ್ರೂ ಅವನು ಸೋತೆ ಸೋಲ್ತಾನೆ. ಪಲ್ಲವಿ, ನಿನ್ನ ನೋಡಿದ ತಕ್ಷಣ ನಿನ್ನ ಪಡ್ಕೋಬೇಕು ಅನ್ನೋದೇ ನನ್ನ ಆಸೆ ಮತ್ತು ನನ್ನ ಗುರಿಯಾಗಿತ್ತು. ಅದನ್ನ ನಾನು ಸಾಧಿಸ್ದೆ. ಆದರೆ ನೀನಿವಾಗ ನನ್ನ ಬಿಟ್ಟು ಹೋದೆ. ಪರವಾಗಿಲ್ಲ, ನೀ ಎಲ್ಲೇ ಇರು, ನಾನು ನಿನ್ನ ಹುಡುಕ್ತೀನಿ. ನಿನ್ನ ಹುಡುಕಿ ನಿನ್ನ ಮನೆಗೆ ಕರ್ಕೊಂಡು ಬಂದೇ ಬರ್ತೀನಿ, ನೋಡ್ತಿರೋ. Pallavi, I love you. You must love me too. Yes.
Snehada Kadalalli, Snehada Kadalalli.